ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಪವರ್ ಪಾಯಿಂಟ್ ಬಳಸಿ Moving Car Animation ಯಾವ ರೀತಿ ಮಾಡೋದು ಅಂತ ನೋಡೋಣ.
ನಮಗೆ ಈ ಅನಿಮೇಷನ್ ಮಾಡಲಿಕ್ಕೆ ಬೇಕಾದಂಥದ್ದು ಎರಡು ಇಮೇಜಸ್ಸು, ಒಂದು ರಸ್ತೆ ಇರೋಂಥದ್ದು, ಬ್ಯಾಕ್ಗ್ರೌಂಡ್ ಇರೋಂಥದ್ದು ಒಂದು ಇಮೇಜು, ಇನ್ನೊಂದು ಕಾರ್ನ ಇಮೇಜು. ಈ ಥರದ ಇಮೇಜಸ್ನ ನಾವು ವೆಕ್ಟ್ ಈಸಿ, ಪಿಕ್ಸಾಬೆ ಅಥವಾ ಫ್ರೀ ಪಿಕ್ ಈ ಥರದ ವೆಬ್ಸೈಟ್ಗಳಿಂದ ಡೌನ್ಲೋಡ್ ಮಾಡ್ಕೋಬೋದು. ಈಗ ನಾವು ವೆಬ್ಸೈಟಲ್ಲಿ ನೋಡೋಣ. ಫ್ರೀ ಪಿಕ್ ವೆಬ್ಸೈಟಲ್ಲಿ ನಾನು ರೋಡ್ ಸೈಡ್ ವ್ಯೂ ಅಂತ ಸರ್ಚ್ ಮಾಡಿ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಾರಿಜಾಂಟಲ್ ಆಗಿ ಇದ್ದರೆ ರಸ್ತೆ ನಮಗೆ ಅನಿಮೇಷನ್ ಮಾಡಲಿಕ್ಕೆ ತುಂಬ ಸುಲಭ ಆಗ್ತದೆ. ಈಗ ರೋಡ್ ಸೈಡ್ ವ್ಯೂ ಇದರಲ್ಲಿ ಇಲ್ಲಿ ಒಂದು ಇಮೇಜ್ ಇದೆ, ಇದು ನಮಗೆ ಹಾರಿಜಾಂಟಲ್ ಆಗಿದೆ. ಈ ಈ ಇಮೇಜ್ ಕೂಡ ಹಾರಿಜಾಂಟಲ್ ಆಗಿದೆ. ಈ ಥರ ಉದ್ದುದ್ದ ಇರೋಂಥ ರಸ್ತೆಗಳು ನಮಗೆ ಅನಿಮೇಷನ್ ಮಾಡಲಿಕ್ಕೆ ಬರಲ್ಲ. ಈ ಇಮೇಜು ಓಕೆ, ಒಳ್ಳೆಯದಾಗಿದೆ. ಇದು ಕ್ರಾಸ್ ಆಗಿರೋ ಇಮೇಜಸ್ಸು ನಮಗೆ ಉಪಯೋಗ ಆಗೋದಿಲ್ಲ. ಈ ಇಮೇಜನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ತೀನಿ. ಡೌನ್ಲೋಡ್ ಇದನ್ನು ಒಂದು ಫೋಲ್ಡ್ರಿಗೆ ಡೌನ್ಲೋಡ್ ಮಾಡಿರೋಂಥ ಇಮೇಜ್ನ ನಾನು ಇದನ್ನ ಒಂದು ಫೋಲ್ಡ್ರಿಗೆ ಸೇವ್ ಮಾಡ್ಕೊತೀನಿ. ಅದಾದ ನಂತರ ನಾವು ಪಿಕ್ಸಾಬೆ ಇದರಲ್ಲಿ ವೆಕ್ಟರ್ ವೆಕ್ಟರ್ ಇಮೇಜೇ ಆಗಬೇಕು ಕಾರ್ಗೆ. ಯಾಕೆ ಅಂತಂದರೆ ಬ್ಯಾಕ್ಗ್ರೌಂಡ್ ಯಾವುದೇ ಫಾರ್ಮೆಟಲ್ಲಿದ್ದರೂ ನಡೀತದೆ. ಅದರ ಫೋರ್ ಗ್ರೌಂಡಲ್ಲಿ ಬರೋಂಥದ್ದು ಕಾರ್ ಏನಿದೆ ಅದು ವೆಕ್ಟರ್ ಇಮೇಜ್ ಆದರೆ ನಮಗೆ ಅದರ ಜೊತೆಯಲ್ಲಿ ಏನು ಅಡಿಷ್ನಲ್ ಥಿಂಗ್ಸ್ ಏನು ವಿಸಿಬಲ್ ಇರಲ್ಲ. ಹಾಗಾಗ್ಬಿಟ್ಟು back without background only car image ಮಾತ್ರ ಬೇಕಾಗೋದ್ರಿಂದ ನಾವು ವೆಕ್ಟರ್ ಇಮೇಜ್ ಚೂಸ್ ಮಾಡ್ತೀವಿ. ಜೆ ಪಿ ಜಿ ಇಮೇಜಸಲ್ಲೂ ಕೂಡ ಮಾಡ್ಬೋದು, ಬಟ್ ಆದರೆ ಅದರಲ್ಲಿ ಇರೋಂಥ ಥಿಂಗ್ಸ್ನ ಕಟ್ ಮಾಡಿ ಕಾರ್ ಮಾತ್ರ ಇಮೇಜ್ ಮಾತ್ರ ಉಳಿಸ್ಕೋಬೇಕಾಯ್ತೆ. ಅದು ತುಂಬ ಕಷ್ಟದ ಕೆಲಸ ಆಗುತ್ತೆ ಅಥವಾ ಕೆಲಸ ಜಾಸ್ತಿ ಆಗುತ್ತೆ. ಹಾಗಾಗ್ಬಿಟ್ಟು ನಾನು ವೆಕ್ಟರ್ ಇಮೇಜ್ ಅಂತ ಸೆಲೆಕ್ಟ್ ಮಾಡಿ ಕಾರನ್ನು ಸರ್ಚ್ ಮಾಡ್ತೀನಿ, ಯಾವುದು ಪಿಕ್ಸಾಬೆ ವೆಬ್ಸೈಟಲ್ಲಿ. ಇದರಲ್ಲಿ ನಾನು ಸಾಕ ಕಾರ್ಸ್ನ ಇಮೇಜ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಈ ರೀತಿ ಡಯಾಗ್ನಲ್ಲಾಗಿ ನಿಂತಿರೋಂಥವು, ಕ್ರಾಸಲ್ಲಿ ನಿಂತಿರೋಂಥವು ನಮಗೆ ಅನಿಮೇಷನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಬರ್ತದೆ, ಇಲ್ಲ ಅಂತಲ್ಲ, ಬಟ್ ಅದರ ಕೆಲಸ ಜಾಸ್ತಿ ಆಗುತ್ತೆ. ಅದನ್ನ ಎಕ್ಸ್ಪರ್ಟ್ ಆದಮೇಲೆ ಮಾಡ್ಬೋದು. ಈಗ ಬೇಸಿಕ್ ಅಥವಾ ಬಿಗಿನರ್ಸ್ ಏನಂದರೆ ಈ ಥರ ಅಡ್ಡಡ್ಡವಾಗಿರೋಂಥದ್ದು, ಪಕ್ಕಾವಾಗಿ ಹಾರಿಜೆಂಟಲಾಗಿ ನಿಂತಿರೋಂಥದ್ದು, ಸ್ಕ್ರೀನ್ಗೆ ಅಡ್ಡವಾಗಿ ನಿಂತಿರೋಂಥ ಕಾರ್ಗಳನ್ನ ನಾವು ಬಳಸ್ಕೋಬೋದು. ಇಲ್ಲಿ ಇದೊಂದು ಕಾರ್ ಇದೆ ನೋಡ್ಬೋದು ನೀವು. ಈ ಥರದ ಕಾರು, ಈ ಥರದ ಕಾರು, ಇದು ಗ್ರೀನ್ ಕಲರ್ ಕಾರು, ಈ ಥರದವು ಪಕ್ಕಾವಾಗಿ ಅಡ್ಡ ಆಗಿರೋಂಥ ಕಾರು, ಇದೊಂದು ಕಾರು, ಈ ಥರದ್ದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಸೆಲೆಕ್ಟ್ ಮಾಡಿರೋಂಥದ್ದು ಎರಡನೇ ಪೇಜಲ್ಲಿದೆ ಈ ಪಿಕ್ಸಾಬೆ ವೆಬ್ಸೈಟಲ್ಲಿ. ಅಲ್ಲಿಂದ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಅದೇ ಇಮೇಜ್ನ ನಾನು ನಿಮಗೆ ತೋರಿಸ್ತೀನಿ. ಈ ಈ ಈ ಕಾರ್ನ ನಾನು ಡೌನ್ಲೋಡ್ ಮಾಡಿದ್ದೀನಿ. ಇಲ್ಲಿ ಡೌನ್ಲೋಡ್ ಮಾಡಬೇಕಾದ್ರೆ ಡೌನ್ಲೋಡ್ ಬಟನ್ ಕ್ಲಿಕ್ ಮಾಡಿ ವೆಕ್ಟರ್ ಗ್ರಾಫಿಕ್ ಅಂತ ಸೆಲೆಕ್ಟ್ ಮಾಡಿ. ಬೇರೆ ಪಿ ಎನ್ ಜಿ ಬಂದರೆ ಮತ್ತೆ ನಿಮಗೆ ಮತ್ತೆ ಬ ಸಮಸ್ಯೆ ಆಗುತ್ತೆ. ಇದನ್ನ ಡೌನ್ಲೋಡ್ ಕೊಡಿ. ಡೌನ್ಲೋಡ್ ಕೊಟ್ಟಾಗ ಸಾಮಾನ್ಯವಾಗಿ ಜ ಗೂಗಲ್ಗೆ ಲಾಗಿನ್ ಆಗಲಿಕ್ಕೆ ಕೇಳ್ತದೆ, ಅಥವಾ ಬೇರೆ ನಿಮ್ಮದು ಯೂಸರ್ I D create ಮಾಡ್ಕೊಂಡು ಲಾಗಿನ್ ಆಗಿ ಡೌನ್ಲೋಡ್ ಮಾಡ್ಬೋದು. ನಾನು ಆಲ್ರೆಡಿ ಒಂದು ಫೋಲ್ಡರ್ಗೆ ಈ ಇಮೇಜಸ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಈಗ ನಾನೇನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಆ ಇಮೇಜಸ್ಸು ಎರಡಿದ್ದಾವೆ. ಒಂದು ಬ್ಯಾಕ್ಗ್ರೌಂಡ್ ಇಮೇಜ್ ಏನಿದೆ ಫ್ರೀ ಪಿಕ್ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿರೋಂಥದ್ದು, ಇನ್ನೊಂದು ಕಾರ್ನ ಇಮೇಜ್ ಏನಿದೆ ಪಿಕ್ಸಾಬೆ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿರೋದು. ಈ ಎರಡು ಇಮೇಜಸ್ ಯೂಸ್ ಮಾಡ್ಕೊಂಡು ಈಗ ಅನಿಮೇ ಇಲ್ಲಿಗ ನಾನು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಓಪನ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನ್ಯೂ ಬ್ಲಾಂಕ್ ಪ್ರೆಸೆಂಟೇಷನ್ ತೊಗೊತೀನಿ. ಇದರಲ್ಲಿರೋ ಟೆಕ್ಸ್ಟ್ ಬಾಕ್ಸಸ್ ಏನಿದೆ ಎಲ್ಲವನ್ನು ಡಿಲೀಟ್ ಮಾಡ್ತೀನಿ, ಇವು ಅವಶ್ಯಕತೆ ಇಲ್ಲ. ಅದೇ ರೀತಿಯಾಗಿ ನಾನು ಡೌನ್ಲೋಡ್ ಮಾಡಿದಂಥ ಏನು ವೆಕ್ಟರ್ ಗ್ರಾಫಿಕ್ಸ್ ಫೈಲ್ಸ್ ಅಥವಾ ಎಸ್ ವಿ ಜಿ ಫೈಲ್ ಏನಿದೆ ಕಂಟ್ರೋಲ್ ಸಿ ಮಾಡಿ ಇಲ್ಲಿಗೆ ಪೇಸ್ಟ್ ಮಾಡ್ತೀನಿ. ಈ ಥರ control copy paste M S ಆಫೀಸ್ನ two thousand twenty one ವರ್ಷನಲ್ಲಿ ಆಗುತ್ತೆ. ಅಥವಾ ಹಳೆ ವರ್ಷನ್ ಏನಾದರೂ ನೀವು ಎಮ್ ಎಸ್ ಆಫೀಸ್ ಬಳಸ್ತಾ ಇದ್ದರೆ ಅದರಲ್ಲಿ ಕಾಪಿ ಪೇಸ್ಟು ಮಾಡಲಿಕ್ಕೆ ಬರಲ್ಲ ಯಾವುದನ್ನ ವೆಕ್ಟರ್ ಗ್ರಾಫಿಕ್ಸ್ ಫೈಲ್ನ. ನಾವು ಆವಾಗ ನಾವು ಅದನ್ನ ವೆಕ್ಟರ್ ಗ್ರಾಫಿಕ್ಸ್ ಫೈಲ್ನ ನಾವು ಒಂದು ಫಾರ್ಮೆಟ್ ಡಬ್ಲ್ಯೂ ಎಮ್ ಎಫ್ ಅನ್ನೋ ಫಾರ್ಮೆಟ್ಗೆ ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನಾವು ಪವರ್ ಪಾಯಿಂಟ್ಗೆ ಪೇಸ್ಟ್ ಮಾಡ್ಕೋಬೋದಾಗುತ್ತೆ. ಈಗ ಅದನ್ನ ಕನ್ವರ್ಟ್ ಮಾಡಲಿಕ್ಕೆ ನಾವು ಕ್ಲೌಡ್ ಕನ್ವರ್ಟ್ ಡಾಟ್ ಕಾಮ್ ಈ ವೆಬ್ಸೈಟಲ್ಲಿ ನಾವು ಈ ಫೈಲ್ನ ನಮ್ಮದೇನಿದೆ ಫೈಲು ಅಪ್ಲೋಡ್ ಮಾಡಿಬಿಟ್ಟು ಕನ್ವರ್ಷನ್ ಕೊಡ್ಬೋದು ಡಬ್ಲ್ಯೂ ಎಮ್ ಎಫ್ಗೆ. ಇದರ ಈಗ ಈಗ ಈ ನಾನು ತೋರಿಸ್ತಿರೋಂಥ ಈ ಅನಿಮೇಷನ್ಸಲ್ಲಿ ಈಗ ಅವಶ್ಯಕತೆ ಇಲ್ಲ. ನಮ್ಮ M S Office two thousand twenty ಒನ್ಗಿಂತ ಹಳೆ ವರ್ಷನ್ಸಲ್ಲಿದ್ದರೆ ಆವಾಗ ಇದು ಮಾಡಬೇಕಾಗುತ್ತೆ. ಈ ವೆಕ್ಟರ್ ಗ್ರಾಫಿಕ್ಸ್ ಫೈಲ್ಸ್ ನಾವು ಕಾಪಿ ಪೇಸ್ಟ್ ಮಾಡೋದ್ರ ಬದಲು ಯಾವುದು ಕನ್ವರ್ಟ್ ಮಾಡಿರೋಂಥದ್ದು ಏನಿದೆ ಡಬ್ಲ್ಯೂ ಎಮ್ ಎಫ್ ಫೈಲ್ನ ನಾವು ಅಲ್ಲಿಗೆ ಕಂಟ್ರೋಲ್ ಸಿ ಮಾಡಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಸ್ವಲ್ಪ ಚಿಕ್ಕ ಡಿಫ್ರೆನ್ಸ್ ಅಷ್ಟೇ. ಈಗ ನಾವು ಈ ಗ್ರಾಫಿಕ್ಸ್ ಫೈಲ್ ಏನಿದೆ ನಾವು ಪೇಸ್ಟ್ ಮಾಡಿರೋದನ್ನ ಇನ್ನೊಂದು ಕಾಪಿ ಮಾಡ್ಕೊತೀನಿ, ಕಂಟ್ರೋಲ್ ಸಿ ಕಂಟ್ರೋಲ್ ವಿ. ಏನಕ್ಕೆ ಅಂತ ಅಂದರೆ ನಾವು ಈಗ ಕಾರ್ನ ಅನಿಮೇಷನ್ನ ಎಲ್ಲಿಂದ ಎಲ್ಲಿವರೆಗೂ ಮಾಡ್ತಾ ಇದ್ದೀವಿ ಅನ್ನೋದು ರೆಫರೆನ್ಸ್ ಗೊತ್ತಾಗಲಿಕ್ಕೋಸ್ಕರ ಎರಡನೇ ಕಾರ್ ಅಷ್ಟೇ. ಅದನ್ನ ಅನಿಮೇಷನ್ ಡಿಸೈನ್ ಕಂಪ್ಲೀಟ್ ಆದ ತಕ್ಷಣ ಡಿಲೀಟ್ ಮಾಡಾಕ್ತೀನಿ. ಈಗ ಏನು ಮಾಡಬೇಕಾಗಿದೆ, ಮೊದಲನೇ ಕಾರ್ನ ಮಾತ್ರ ಅನ್ಗ್ರೂಪ್ ಮಾಡ್ತಾ ಇದ್ದೀನಿ. ಗ್ರೂಪ್ ಅನ್ಗ್ರೂಪ್ ರೈಟ್ ಕ್ಲಿಕ್ ಮಾಡಿ. ಇದು ಒಂದು ಎರರ್ ಮೆಸೇಜ್ ಕೂಡ, ವಾರ್ನಿಂಗ್ ಮೆಸೇಜ್ ಕೊಡ್ತದೆ. ವಾರ್ನಿಂಗ್ ಮೆಸೇಜ್ನಲ್ಲಿ ಎಸ್ ಕೊಡಿ. ಈಗ ಇದು ಅನ್ಗ್ರೂಪ್ ಆಗುತ್ತೆ. ನಮಗೆ ಈ ಇಮೇಜು ಪರ್ಟಿಕ್ಯುಲರ್ ಇಮೇಜು ನಮಗೆ ಬೇಕಾಗಿರೋ ರೀತಿಯೇ ಅನ್ಗ್ರೂಪ್ ಆಗಿದೆ. ಅಂದರೆ ಎರಡು ವೀಲ್ಸ್ಗೆ ಸಪ್ರೇಟಾಗಿ ಸ್ಪಿನ್ ಮತ್ತು ಮೋಷನ್ ಅನಿಮೇಷನ್ ಕೊಡಬೇಕು, ಕಾರ್ಗೆ ಮೋಷನ್ ಅನಿಮೇಷನ್ ಕೊಡಬೇಕು. ಅದು ಸರಿಯಾಗಿ ಅನ್ಗ್ರೂಪ್ ಆಗಿದೆ. ಎಲ್ಲ ಸಂದರ್ಭದಲ್ಲೂ ಇದೇ ರೀತಿ ಅನಿಮ ಅನ್ಗ್ರೂಪ್ ಆಗೋದಿಲ್ಲ. ಎಕ್ಸಾಂಪಲ್ಗೆ ಇನ್ನೊಂದು ಇಮೇಜ್ ಇದೆ, ಅದನ್ನು ಪೇಸ್ಟ್ ಮಾಡಿ ತೋರಿಸ್ತೀನಿ, ಅದನ್ನ ಆಮೇಲೆ ಡಿಲೀಟ್ ಮಾಡ್ತೀನಿ. ಈಗ ಇದೊಂದು ಕಾರ್ನ ಇಮೇಜ್ ಇದೆ, ಇದನ್ನು ನಾನು ವೆಕ್ಟರ್ನ ಅನ್ಗ್ರೂಪ್ ಮಾಡಿದಾಗ ಒಂದೇ ಬಾರಿಗೆ ವೀಲ್ಸ್ ಅನ್ಗ್ರೂಪ್ ಆಗಿಲ್ಲ. ಇನ್ನು ಇನ್ನೂ ಒಂದು ಸರಿ ಅನ್ಗ್ರೂಪ್ ಮಾಡಿದಾಗ ತುಂಬ ಜಾಸ್ತಿ ಪಾರ್ಟ್ಸು ಅನ್ಗ್ರೂಪ್ ಆಗುತ್ತೆ. ಈ ಥರ ಚಾನ್ಸಸ್ ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಎಲ್ಲ ಪಾರ್ಟ್ಸ್ನಲ್ಲಿ ಕೂಡ ಸೆಲೆಕ್ಟ್ ಮಾಡಿಬಿಟ್ಟು ವೀಲ್ಸ್ ಏನಿದೆ ವೀಲ್ಸ್ನ ಡಿಸೆಲೆಕ್ಟ್ ಮಾಡಿ ಇನ್ನುಳಿದಿರೋ ಭಾಗನ ಗ್ರೂಪ್ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಅದ ನಮಗೆ ಬೇಕಾಗಂಥದ್ದೇನು, ಎರಡು ವೀಲ್ಸ್ ಸಪ್ರೇಟ್ ಆಗಬೇಕು, ಕಾರು ಒಂದು ಸಪ್ರೇಟ್ ಆಗಬೇಕು, ಕಾರ್ನ ಭಾಗ ವೀಲ್ಸ್ ಬಿಟ್ಟು ಇನ್ನು ಉಳಿದಿರೋಂಥದ್ದು. ಆ ರೀತಿ ಮೂರು ಭಾಗ ಬರೋ ರೀತಿಯಲ್ಲಿ ನಾವು ಇದನ್ನ ಗ್ರೂಪ್ ಅಥವಾ ಅನ್ಗ್ರೂಪ್ ಮಾಡ್ಕೋಬೇಕು. That depends on the file, ನಾವು ಏನು ಸಿಗುತ್ತೆ ಅದ್ರ ಮೇಲೆ ಬೇಸಿಕ್. ಈಗ ಮೊ ನಮ್ಗೆ ಅದನ್ನ ಎಕ್ಸಾಂಪಲ್ ತಗೊಂಡಿದ್ದ ಕಾರ್ನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಅದು ಅವಶ್ಯಕತೆ ಇಲ್ಲ ನಮಗೆ. ಈಗ ನಾವು ಅನಿಮೇಷನ್ನ ಕಂಟಿನ್ಯೂ ಮಾಡೋಣ. ಈಗ ಕಾರನ್ನ ಏನಿದೆ ಸೆಲೆಕ್ಟ್ ಮಾಡಿ, ವೀಲ್ಸ್ನ ಎರಡನ್ನ ಸೆಲೆಕ್ಟ್ ಮಾಡಿ, ಈಗ ಅನಿಮೇಷನ್ಸ್ ಮೆನುವಲ್ಲಿ ಮೂರು ಆಪ್ಷನ್ ತಗೊಳ್ಳಿ. ಇದರಲ್ಲಿ ಮೋಷನ್ ಪಾತ್ಸ್ ಅಂತ ಆಪ್ಷನ್ ಇದೆ. ಇದರಲ್ಲಿ ಲೈನ್ಸ್ ತಗೊಳ್ಳೋಣ. ಡಿಫಾಲ್ಟಾಗಿ ಮೇಲ್ಗಡೆಯಿಂದ ಕೆಳಗಡೆ ಬರೋಂಥದ್ದು ಅನಿಮೇಷನ್ ಇರ್ತದೆ, ಅದನ್ನ ಚೇಂಜ್ ಮಾಡಬೇಕು. ಇಲ್ಲಿ ಎಫೆಕ್ಟ್ ಆಪ್ಷನ್ಸ್ ಅನ್ನೋದು ಅನಿಮೇಷನ್ ಮೆನುನಲ್ಲೇ ಬರ್ತಾ ಇದೆ. ಇದನ್ನ ಕ್ಲಿಕ್ ಮಾಡಿ ಲೆಫ್ಟ್ ಸಾರಿ ರೈಟಿಂದ ಲೆಫ್ಟ್ಗೆ ಅಥವಾ ಸಾರಿ ಲೆಫ್ಟಿಂದ ರೈಟ್ಗೆ ಮೂವ್ ಆಗಬೇಕು. ಆ ಥರದ ಅನಿಮೇಷನ್ನ ನಾವು ಡಿಫೈನ್ ಮಾಡೋಣ. ಇದಾದಮೇಲೆ ಅದರ ಉದ್ದ ಕೂಡ ಅಥವಾ ಲೆಂತ್, ಅನಿಮೇಷನ್ ಲೆಂತ್ ಕೂಡ ತುಂಬ ಕಡಿಮೆ ಇದೆ. ಇಲ್ಲಿ ಗ್ರೀನ್ ಲೈನ್ ಪಾಯಿಂಟ್ ಕಾರ್ನ ಪಾಯಿಂಟ್ ಎಲ್ಲಿದೆ, ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ರೆಡ್ ಏನು ಬರ್ತಾ ಇದೆ ಇಲ್ಲಿವರೆಗೂ. ಅದೇ ರೀತಿ ವೀಲ್ದು ಕೂಡ ಗ್ರೀನಿಂದ ಸ್ಟಾರ್ಟ್ ಆಗಿ ರೆಡ್ ಪಾಯಿಂಟ್ವರೆಗೂ. ಅದೇ ಈ ಕಡೆ ಹಿಂದ್ಗಡೆ ಇರೋ ವೀಲ್ ಕೂಡ ಇಲ್ಲಿಂದ ಪ್ರಾರಂಭವಾಗಿ ಕೊನೆ ರೆಡ್ ಪಾಯಿಂಟ್ವರೆಗೂ ಮೂವ್ ಆಗುತ್ತೆ. ಇಷ್ಟೇ ಮೂವ್ ಆದರೆ ನಮಗೆ ಸ್ಲೈಡ್ನ ಪೂರ್ತಿ ಕಾರ್ ಮೂವ್ ಆಗೋದು ಬರೋದಿಲ್ಲ. ಹಾಗಾಗಿ ಒಂದೊಂದನ್ನೇ ಒಂದೊಂದನ್ನೇ ಪಾಯಿಂಟ್ನ ಡ್ರ್ಯಾಗ್ ಮಾಡಿ ನೆಕ್ಸ್ಟ್ ಎರಡು ಹೊರಗಡೆ ಇರೋಂಥ ಕಾರ್ಗೆ ಅಲೈನ್ ಮಾಡಬೇಕು. ಸೊ ಈಗಾಗಲೇ ಹೇಳಿದೆ, ಅದಕ್ಕೋಸ್ಕರನೇ ನಾವು ಎರಡನೇ ಕಾರ್ನ ನಾವು ಕಾಪಿ ಮಾಡಿ ಇಟ್ಕೊಂಡ್ವಿ. ಇದು ಅಲೈನ್ ಮಾಡಿದ ತಕ್ಷಣ ಎರಡನೇ ಕಾರ್ನ ಡಿಲೀಟ್ ಮಾಡಿಬಿಡ್ತೀವಿ. So this is okay. ಈಗ ಎರಡನೇ ಕಾ ಇದನ್ನ ಒಂದೊಂದೇ ವೀಲ್ದು ಕೂಡ ಅಲ್ಲಿಗೆ ಡ್ರ್ಯಾಗ್ ಮಾಡೋಣ. ಈ ಹಿಂದ್ಗಡೆ ವೀಲ್ ಸೆಲೆಕ್ಟ್ ಮಾಡಬೇಕಾದ್ರೆ ಮಾತ್ರ ಸ್ವಲ್ಪ ಕೇರ್ಫುಲ್. ಯಾಕೆ ಅಂತಂದರೆ ಅದು ಲೈನು ಒಂದನೇ ಕಾರ್ದು ಎರಡನೇ ಕಾರ್ದು ಎರಡು ಒಂದೇ, ಒಂದನೇ ವೀಲ್ದು ಎರಡನೇ ವೀಲ್ದು ಒಂದರ ಮೇಲೆ ಒಂದು ಹೋಗಿರೋದ್ರಿಂದ ಎರಡನೇ ವೀಲ್ದು ಸೆಲೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗ್ಬಿಟ್ಟು ಜೋಪಾನವಾಗಿ ಯಾವ ವೀಲ್ನ ಸೆಲೆಕ್ಟ್ ಮಾಡ್ತೀವೋ ಅದು ರೌಂಡ್ ಆಪ್ಷನ್ ಬರೋವರೆಗೂ ವೆಯ್ಟ್ ಮಾಡಿ ಡಬಲ್ ಕ್ಲಿಕ್ ಮಾಡಿದ ಮೇಲೆ ಡ್ರ್ಯಾಗ್ ಮಾಡಿ. ಈಗ ಮೂರರದ್ದು ಅನಿಮೇಷನ್ ಕೊಟ್ಟಾಯಿತು. ಓನ್ಲಿ ಮೋಷನ್ ಅನಿಮೇಷನ್ ಮಾತ್ರ ಕೊಡ್ತೀವಿ, ಸ್ಪಿನ್ ಅನಿಮೇಷನ್ ಕೊಡಬೇಕೀಗ. ಇದ್ರದ್ದೊಂದು ಪ್ರಿವ್ಯೂ ನೋಡೋಣಂತೆ. ಅನಿಮೇಷನ್ಸಲ್ಲಿ ಸಾರಿ ಸ್ಲೈಡ್ ಶೋನಲ್ಲಿ ನಮ್ಮ ಕರೆಂಟ್ ಸ್ಲೈಡ್ ವ್ಯೂ ನೋಡಿ ಅಂತ ಕ್ಲಿಕ್ ಬರ್ತಾ ಇದೆ. ನಮಗೆ ಕ್ಲಿಕ್ ಮಾಡಿದಾಗ ಬರೋಂಥದ್ದು ಬೇಡ, ಆಟೋಮೆಟಿಕ್ಕಾಗಿ ಬರಬೇಕು. ಹಾಗಾಗ್ಬಿಟ್ಟು ಅನಿಮೇಷನ್ನ ಅದನ್ನ ಸ್ವಲ್ಪ ಬದಲಾವಣೆ ಮಾಡಬೇಕು. ಮೂರು ಎಲಿಮೆಂಟ್ಸ್ ಸೆಲೆಕ್ಟ್ ಮಾಡಿ ಮತ್ತು ಅನಿಮೇಷನ್ಸ್ ಪೆನ್ನಲ್ಲಿ ಅನಿಮೇಷನ್ ಪೆನ್ನ ಪಕ್ಕದಲ್ಲಿ ಬರೋ ರೀತಿ ಮಾಡ್ಕೊಳ್ಳೋಣ. ಈಗ ಮೂರು ಅನಿಮೇಷನ್ಸು ಸೆಲೆಕ್ಟ್ ಆಗಿದೆ, ಆರೆಂಜ್ ಕಲರ್ ಆಗಿದೆ. ನೀವು ಅಬ್ಸರ್ವ್ ಮಾಡೋದು. ಮೂರರಿಂದ ಸೇರಿಸಿ ಒಂದೇ ಸಲಕ್ಕೆ ಆಪ್ಷನ್ ಕೊಡೋಣ, ಸ್ಟಾರ್ಟ್ ವಿತ್ ಪ್ರೀವಿಯಸ್ ಅಂತೇಳಿ. ಅದೇ ರೀತಿಯಾಗಿ ಎಫೆಕ್ಟ್ ಆಪ್ಷನ್ಸ್ ಬರ್ತದೆ, ಸ್ಮೂತ್ ಸ್ಟಾರ್ಟಿಂಗ್ ಬರ್ತದೆ ಎಫೆಕ್ಟ್ ಆಪ್ಷನ್ಸಲ್ಲಿ. ಅದನ್ನು ಸ್ವಲ್ಪ ಚೇಂಜ್ ಮಾಡೋಣ. ಸ್ಮೂತ್ ಸ್ಟಾರ್ಟ್ ಅಂತಂದರೆ ಡಿಲೇಡ್ ಸ್ಟಾರ್ಟ್ ಆಗುತ್ತೆ, ಬೇಡ, ಇಮಿಡಿಯೇಟ್ ಸ್ಟಾರ್ಟ್ ಆಗೋ ರೀತಿ. ಅದೇ ರೀತಿಯಾಗಿ ಟೈಮಿಂಗ್ ಏನಿದೆ ಅದು ಒಂದು ಕಡೆಯಿಂದ ಒಂದು ಕಡೆಗೆ ಕಾರ್ ಮೂವ್ ಆಗಲಿಕ್ಕೆ ಅಟ್ಲೀಸ್ಟ್ ಒಂದು ಎಂಟು ಸೆಕೆಂಡ್ಸು ಬೇಕಾಗೋಂಥ ರೀತಿ ಅನಿಮೇಷನ್ ಕೊಡೋಣಂತೆ, ಸ್ವಲ್ಪ ಡಿಲೇಡ್ ಮೂವ್ಮೆಂಟ್ ಆಗಲಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕಾಗಿದೆ, ವೀಲ್ಸ್ನ ರೊಟೇಷನ್ ಮಾಡಬೇಕು. ವೀಲ್ಸ್ನ ರೊಟೇಷನ್ ಮಾಡಲಿಕ್ಕೆ ಈಗ ಅನಿಮೇಷನ್ ಕೊಡಬೇಕು ನಾವು. ಅದಕ್ಕೆ ನಾವು ಮತ್ತೆ ವೀಲ್ಸ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಕಾರ್ನ ಸೆಲೆಕ್ಷನ್ ಮಾಡೋದು ಬೇಡ, ಎರಡು ಕೇವಲ ಕಂಟ್ರೋಲ್ ಹೋಲ್ಡ್ ಮಾಡ್ಕೊಂಡು ಎರಡು ವೀಲ್ಸ್ ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ. ಈಗ ಎಫೆಕ್ಟ್ ಆಪ್ಷನ್ಸಲ್ಲಿ ನಾವು ಸಾರಿ ಏನು ಬದಲಾವಣೆ ಮಾಡೋಂಗಿಲ್ಲ, ಅಥವಾ ಮೋರಲ್ಲಿ ಕೂಡ ಏನು ಬದಲಾವಣೆ ಮಾಡೋಂಗಿಲ್ಲ. ಇಲ್ಲಿ ಸ್ಪಿನ್ ಆಪ್ಷನ್ ಕೊಡಬೇಕು. ನಾವು ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ ಆಡ್ ಅನಿಮೇಷನ್ ಕೊಡ್ತೀನಿ. ಎಫೆಕ್ಟ್ ಆಪ್ಷನ್ಸ್ ಬದಲಾವಣೆ ಮಾಡಿದರೆ ಕಾರ್ ಮೂವ್ಮೆಂಟ್ ಆಗೋದಕ್ಕೆ ಏನು ಡಿಫೈನ್ ಮಾಡಿದ್ವಿ ಆಲ್ರೆಡಿ, ಅವು ಓವರ್ ರೇಟ್ ಆಗುತ್ತೆ. ಹಾಗಾಗ್ಬಿಟ್ಟು ಆಡ್ ಅನಿಮೇಷನ್ ಮಾಡಬೇಕು. ಒಂದೇ ಇದು ಎಲಿಮೆಂಟ್ಗೆ ಅಥವಾ ವೀಲ್ಸ್ಗೆ ಇನ್ನೊಂದು ಎಲ್ಲಿ ಎರಡು ಎರಡು ಅನಿಮೇಷನ್ಸು ಇರಬೇಕು. ಹಾಗಾಗ್ಬಿಟ್ಟು ಸ್ಪಿನ್ ಸ್ಪಿನ್ ಅನಿಮೇಷನ್ ಕೊಡ್ತಾ ಇದ್ದೀನಿ. ಈಗ ಸ್ಪಿನ್ ಅನಿಮೇಷನ್ನು ಡಿಫೈನ್ ಮಾಡಿದ ಮೇಲೆ ಅದರದ್ದು ಎರಡು ಇದ್ದಾವೆ, ಎರಡನ್ನೂ ಆಟೋಮೆ ಡಿಫಾಲ್ಟು ಹೋಲ್ಡ್ ಸೆಲೆಕ್ಷನ್ ಆಗಿದ್ದಾವೆ. ಈಗ ಅದನ್ನು ಸ್ಟಾರ್ಟ್ ವಿತ್ ಪ್ರೀವಿಯಸ್ ಆಪ್ಷನ್ ಕೊಡ್ತೀನಿ. ಜೊತೆಯಲ್ಲಿ ಎಫೆಕ್ಟ್ ಆಪ್ಷನ್ಸಲ್ಲಿ ಸ್ಮೂತ್ ಸ್ಟಾರ್ಟ್ ಇಲ್ಲ, ಟೈಮಿಂಗ್ಸು ಎರಡು ಸೆಕೆಂಡ್ ಇದೆ. ರಿಪೀಟ್ ಕೊಡೋಣ. ಹೆಂಗಿದ್ರು ಎಂಟು ಸೆಕೆಂಡ್ವರೆಗೂ ರನ್ ಆಗ್ತಾಯಿದೆ ಕಾರು. ಎರಡು ಸೆಕೆಂಡಿಗೆ ಒಂದು ವೀಲ್ ರೊಟೇಷನ್ ಆದರೆ, ನಾಲ್ಕು ರೊಟೇಷನ್ ಆದರೆ ನಮಗೆ ಎಷ್ಟು ಎಷ್ಟು ಕಾರ್ ಮೂವ್ಮೆಂಟ್ ಮಾಡಲಿಕ್ಕೆ ಎಷ್ಟು ರೊಟೇಷನ್ಸು ಟೈಮ್ ಬೇಕೋ ಪಕ್ಕ ಮ್ಯಾಚ್ ಆಗ್ತದೆ. ಹಾಗಾಗ್ಬಿಟ್ಟು ನಾಲ್ಕು ಸಲ ವೀಲ್ಸು ರೊಟೇಷನ್ ಆಗಲಿಕ್ಕೆ ಅನಿಮೇಷನ್ ಕೊಟ್ಟಿದ್ದೀನಿ. ಈಗ ಇದನ್ನು ನಾವು ಒಂದು ಸಲ ಸ್ಲೈಡ್ ಶೋನಲ್ಲಿ ನಾವು ಕೊಟ್ಟಿರೋಂಥ ಅನಿಮೇಷನ್ ಒಂದು ಸಲ ನೋಡ್ಬಿಡೋಣ. ಈಗ ಸ್ಮೂತಾಗಿ ಕಾರು ರನ್ನಿಂಗ್ ಆಗ್ತಾಯಿದೆ. ಇದ್ರ ಜೊತೆಗೆ ನಾವು ಬ್ಯಾಕ್ಗ್ರೌಂಡ್ ಇಮೇಜ್ನ ಕೂಡ ಕಾಪಿ ಮಾಡಿಬಿಡೋಣ. ಈಗ ಈಗ ಈ ಜಾಗಕ್ಕೆ ನಾವು ಬ್ಯಾಕ್ಗ್ರೌಂಡ್ ಇಮೇಜ್ ಏನಿದೆ ಇದನ್ನ ಕಾಪಿ ಮಾಡಿ ಪೇಸ್ಟ್ ಮಾಡ್ತೀನಿ. ಇದು ರಸ್ತೆ ತುಂಬ ಹೈಟ್ ಆಗಿದೆ, ತುಂಬ ಅಗಲ ಕಾಣಿಸ್ತಿದೆ, ಇಷ್ಟೊಂದು ಬೇಕಾಗಲ್ಲ. ಇದನ್ನ ನಾವು ಪಿಕ್ಚರ್ ಫಾರ್ಮೆಟ್ ಮೆನುನಲ್ಲಿ ಕ್ರಾಪ್ ಆಪ್ಷನ್ ತಗೊಳ್ಳಿ. ಕ್ರಾಪ್ ಆಪ್ಷನ್ ತಗೊಂಡು ನಮ್ಗೆ ಎಷ್ಟು ಬೇಕು ಸ್ವಲ್ಪ ಚಿಕ್ಕದಾಗಿ ರಸ್ತೆ ಸಾಕು, ನಮಗೆ ಇಷ್ಟು ಭಾಗ ಸಾಕು, ಅಷ್ಟಕ್ಕೆ ಕ್ರಾಪ್ ಮಾಡ್ತೀನಿ. ಹೊರಗಡೆ ಕ್ಲಿಕ್ ಮಾಡಿ ಅಲ್ಲಿಗೆ ಕ್ರಾಪ್ ಆಗುತ್ತೆ. ಕ್ರಾಪ್ ಆದ ನಂತರ ಸ್ಲೈಡ್ನ ಬಾಟಮ್ಗೆ ಇದನ್ನ ಇಮೇಜ್ನ ಅಲೈನ್ ಮಾಡಿಬಿಡೋಣ. ಅಲೈನ್ ಆಗಿದೆ. ಈಗ ಅದೇ ರೀತಿಯಾಗಿ ಇದರದ್ದು ಒಂದು ಕಾಪಿ ಇದನ್ನ ನಮ್ಮ ಇದರದ ಎರ ನಮಗೆ ವೈಡಾಗಿ ಅನಿಮೇಷನ್ ಬೇಕಾಗೋದ್ರಿಂದ, ಆದರೆ ಪಿಚ್ ಬ್ಯಾಕ್ಗ್ರೌಂಡ್ ಕೂಡ ಮೂಮೆಂಟ್ ಮೂಮೆಂಟ್ ಬೇಕಾಗ ಅನಿಮೇಷನ್ ಕೊಡೋದ್ರಿಂದ ಇಷ್ಟೇ ಆಗಲದ ಬ್ಯಾಕ್ಗ್ರೌಂಡ್ ಸಾಕಾಗಲ್ಲ, ಸ್ವಲ್ಪ ಅಗಲ ಜಾಸ್ತಿ ಇರೋಂಥ ಬ್ಯಾಕ್ಗ್ರೌಂಡ್ ಬೇಕು. ಅದಕ್ಕೆ ಏನು ಮಾಡ್ತೀನಿ, ಇದೇ ಇಮೇಜನ್ನ ಇನ್ನೊಂದು ಪೇಸ್ಟ್ ಮಾಡಿ ಒಂದರ ಪಕ್ಕ ಒಂದು ಅಲೈನ್ ಮಾಡಿಬಿಟ್ಟು ದೊಡ್ಡದಾಗಿರೋಂಥ ಬ್ಯಾಕ್ಗ್ರೌಂಡ್ ಬರೋ ರೀತಿ ಅಡ್ಜಸ್ಟ್ ಮಾಡ್ಕೊತೀನಿ. ಆದರೆ ಈ ರೀತಿ ಪೇಸ್ಟ್ ಮಾಡಿದಾಗ ಏನಾಗ್ತಿದೆ, ಓಕೆ, ಈಗ ಇಮೇಜಸ್ನ ಒಂದರ ಪಕ್ಕ ಬಂದು ಅಲೈನ್ ಮಾಡಿದ್ದೀನಿ. ಬಟ್ ಆದರೆ ಎರಡರದ್ದು ಕಲರು ಲೈಟ್ ಡಾರ್ಕು ಇರೋದ್ರಿಂದ ಎರಡರ ಕಲರ್ನ ಎರಡು ಚಿತ್ರಗಳ ಮಧ್ಯೆ ಒಂದು ಲೈನು ಎರಡು ಬೇರೆ ಬೇರೆ ಅನ್ನೋದು ನೀ ಎದ್ದು ಕಾಣುತ್ತೆ. ಹಾಗಾಗ್ಬಿಟ್ಟು ಏನು ಮಾಡ್ತೀನಿ, ಎರಡನೇ ಇಮೇಜ್ನ ಫ್ಲಿಪ್ ಮಾಡ್ತೀನಿ. ಆವಾಗ ಏನಾಗುತ್ತೆ, ಎರಡರದ್ದು ಕಲರು ಯಾವುದು ಮ್ಯಾಚ್ ಆಗ್ತದೆ. ಈಗ ಎರಡು ಇಮೇಜಸ್ನ ಕಂಟ್ರೋಲ್ ಹೋಲ್ಡ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಿದ್ದೀನಿ. ಅವೆರಡನ್ನ ಗ್ರೂಪ್ ಮಾಡಿಬಿಡ್ತೀನಿ. ಎರಡು ಇಮೇಜ್ ಸೇರಿಸಿ ಒಂದೇ ಇಮೇಜ್ ಅನ್ನೋ ರೀತಿ ಆಗುತ್ತೆ. ಈಗ ಅದೇ ಇಮೇಜ್ನ ಸ್ವಲ್ಪ ದೊಡ್ಡದು ಮಾಡ್ತೀನಿ, ರೀಸೈಜ್ ಮಾಡಿ. ಹಾಂ, ಈಗ ನೋಡ್ಬೋದು, ಈಗ ಚಿತ್ರ ಏನಿದೆ ಇಮೇಜು ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿರೋ ಇಮೇಜು ಫೋರ್ಗ್ರೌಂಡ್ ಬಂದರೆ ಕಾರ್ ಮೇಲಿರೋದು ಓವರ್ ರೇಟ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗ್ಬಿಟ್ಟು ಇಮೇಜ್ನ ಸೆಲೆಕ್ಟ್ ಮಾಡಿ ಸೆಂಡ್ ಟು ಬ್ಯಾಕ್ ಕೊಡ್ತೀನಿ ಆರ್ಡರ್ನಲ್ಲಿ. ಆವಾಗ ಕಾರುಗಳು ಮುಂಬ ಮುಂಭಾಗದಲ್ಲಿರೋಂಥ ಇದರಲ್ಲಿ ಫೋರ್ಗ್ರೌಂಡಲ್ಲಿ ಕಾಣಿಸ್ತವೆ. ಈಗ ಇದು ಎರಡನೇ ಕಾರು ನಮಗೆ ಅವಶ್ಯಕತೆ ಇಲ್ಲ. ಇದು ಫಸ್ಟ್ ಕಾರ್ನ ಅನಿಮೇಷನ್ ಎಲ್ಲಿಗೆ ನಿಲ್ಲಬೇಕು ಅನ್ನೋದಕ್ಕೆ ರೆಫರೆನ್ಸ್ ಪಾಯಿಂಟ್ ಅಷ್ಟೇ ಆಗಿತ್ತು. ಹಾಗಾಗ್ಬಿಟ್ಟು ಇದನ್ನ ಡಿಲೀಟ್ ಮಾಡಿಬಿಡ್ತೀನಿ, ಅವಶ್ಯಕತೆ ಇಲ್ಲ. ಅನಿಮೇಷನ್ ಅದೇ ರೀತಿ ಇರ್ತದೆ. ಈಗ ಇಮೇಜ್ ಕೂಡ ಅನಿಮೇಷನ್ ಕೊಡೋಣ ಬ್ಯಾಕ್ಗ್ರೌಂಡ್ ಇಮೇಜ್ಗೆ. ಇದಕ್ಕೂ ಕೂಡ ಅದು ಅನಿಮೇಷನ್ ವಿಂಡೋದಲ್ಲಿ ಮೋರ್ ಆಪ್ಷನ್ಸಲ್ಲಿ ಮೋಷನ್ಸ್ ಪಾತ್ಸ್ ಕೊಡಿ. ಆದರೆ ಅದರಲ್ಲಿ ಲ ಇಮೇಜ್ನ ರೈಟ್ಗೆ ಅನಿಮೇಷನ್ ಕೊಟ್ಟಿದ್ವಿ, ಇದನ್ನ ಲೆಫ್ಟಿಗೆ ಕೊಡೋಣ. ಕಾರ್ ಮೂವ್ ಆಗ್ತಿರೋದ್ರೆ ಆಪೋಸಿಟ್ ಸೈಡ್ಗೆ ಇದು ಮೂವ್ ಆಗೋ ರೀತಿ. ಬಟ್ ಆದರೆ ಇದ್ರದ್ದು ಕೂಡ ಡಿಫಾಲ್ಟಾಗಿ ಉದ್ದ ಅಥವಾ ಅನಿಮೇಷನ್ನ ಲೆಂತ್ ಏನಿದೆ ತುಂಬ ಕಡಿಮೆ ಇದೆ. ಇದನ್ನ ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡ್ತೀನಿ, ಸ್ವಲ್ಪ ಅಗಲ ಬ ತುಂಬ ಲೆಂತಾಗಿ ಈ ಇಮೇಜ್ ಮೂವ್ ಆಗೋ ರೀತಿಯಾಗಿ. ಹೆಂಗಿದ್ರು ನಮ್ಮ ಇಮೇಜು ತುಂಬ ದೊಡ್ಡದಾಗಿದೆ, ಇಷ್ಟರವರೆಗೂ ಮೂವ್ ಆಗುತ್ತೆ. ಈಗ ಎರಡನ್ನು ಸೇರಿಸಿ ಒಂದು ಸಲ ಅನಿಮೇಷನ್ನ ರನ್ ಮಾಡೋಣ. ಈಗ ಎರಡನೇ ಇಮೇಜು ಮೂವ್ಮೆಂಟ್ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಟೈಮಿಂಗ್ಸ್ ಒಂದು ಸೆಟ್ ಮಾಡಬೇಕು, ಎಫೆಕ್ಟ್ ಆಪ್ಷನ್ಸ್ ಕೊಡಬೇಕು. ಇಮಿಡಿಯೇಟಾಗಿ ಒಂದು ಇಮೇ ಇದಾದ ನಂತರ ಕಾರ್ ಮೂಮೆಂಟು ಮತ್ತು ಇಮೇಜ್ನ ಮೂಮೆಂಟು ಎರಡನ್ನೂ ಒಂದೇ ಸಲ ಆಗೋ ರೀತಿಯಾಗಿ ಇಮೇಜ್ನ ಸೆಲೆಕ್ಟ್ ಮಾಡಿಬಿಟ್ಟು ಅದರ ಇಮೇ ಅನಿಮೇಷನ್ ಪೇನಲ್ಲಿ ಸ್ಟಾರ್ಟ್ ವಿತ್ ಪ್ರಿವಿಯಸ್ ಕೊಡಿ ಆಪ್ಷನ್ನು. ಅದೇ ರೀತಿಯಾಗಿ ಟೈಮಿಂಗ್ಸ್ ಏನಿದೆ ಟೈಮಿಂಗ್ಸ್ನ ಎಂಟು ಸೆಕೆಂಡ್ ಕೊಡಿ. ಹೇಗಿದ್ರು ಮೂ ಅನಿಮೇಷನ್ ಎಂಟು ಸೆಕೆಂಡ್ ಮೂವ್ ಆಗ್ತಾಯಿದೆ. ಎಫೆಕ್ಟಲ್ಲಿ ಸ್ಮೂತ್ ಸ್ಟಾರ್ಟ್ ಬೇಡ, ಕಾರ್ ಯಾವ ರೀತಿ ಮೂವ್ ಆಗುತ್ತೋ ಅದೇ ರೀತಿ ಇದು ಕೂಡ ಮೂವ್ ಆಗಂಗಿರಲಿ. ಈಗ ಈಗ ವ್ಯೂ ನೋಡೋಣ. ಕಾರ್ ಮೂವ್ ಆಗೋದು, ಇಮೇಜ್ ಚೇಂಜ್ ಆಗೋದು, ವೀಲ್ಸ್ ರೊಟೇಟ್ ಆಗೋದು, ಮೂರು ಅಟ್ ಎ ಟೈಮು ರನ್ ಆಗ್ತಾಯಿದೆ. ಈ ರೀತಿಯಾಗಿ ಈ ಅನಿಮೇಷನ್ ಸ್ಮೂತಾಗಿ ಆಗುತ್ತೆ. ನೀವು ಇದಕ್ಕೆ ಬೇಕಿದ್ದರೆ ಕಾರ್ಗೆ ಸ್ವಲ್ಪ ಕಲರಿಂಗು ಎಲ್ಲ ಚೇಂಜಸ್ ಮಾಡ್ಕೋಬೋದು. ಬಟ್ ಆದರೆ ನಮಗೆ ಇದು ಅನಿಮೇಷನ್ ಎಷ್ಟು ಬೇಕೋ ಅಷ್ಟು ಆಗಿಬಿಟ್ಟಿದೆ. ಈಗ this completes. But ಆದರೆ ಇನ್ನೂ ಒಂದು ಇಂಡಿವಿಜುವಲ್ ಐಟಮ್ಸ್ ಏನಿದೆ, ಕಾರ್ನ ಕಿಟಕಿಗಳು ಕಂಟ್ರೋಲ್ ಹೋಲ್ಡ್ ಮಾಡ್ಕೊಂಡು ಒಂದೊಂದನ್ನೇ ಕ್ಲಿಕ್ ಮಾಡಿ ಬೇಕಿದ್ರೆ ನೀವು ಅದರ ಕಲರ್ನ ಬದಲಾವಣೆ ಮಾಡ್ಬೋದು. ನಾನು ಗ್ಲಾಸ್ ಮಾತ್ರ ಇಲ್ಲಿ ಶೇಪ್ ಫಾರ್ಮೆಟಲ್ಲೇ ಕಲರ್ ಕೊಡ್ತಾಯಿದ್ದೀನಿ, ಗ್ಲಾಸ್ ಮಾತ್ರನೇ ಕಲರ್ ಚೇಂಜ್ ಮಾಡ್ತಾಯಿದ್ದೀನಿ.
ಗ್ಲಾಸ್ ಮಾತ್ರನೇ ಕಲರ್ ಕೊಟ್ಟಿದ್ದೀನಿ. ನಾವಿನ್ನೂ ಬಾಡಿ ಕಾರ್ನ ಬಾಡಿಗೂ ಕೂಡ ಬದಲಾವಣೆ ಮಾಡ್ಬೋದು. ಈಗ ಇದಕ್ಕೂ ಕೂಡ ಬ್ಲ್ಯಾಕ್ ಕೊಡ್ತೀನಿ, ಕೊಡ್ಬೋದು. ಬಟ್ ಈಗ ಸದ್ಯಕ್ಕೆ ಸಾಕಿಷ್ಟಕ್ಕೆ. ನಾವಿದು ಕಂಪ್ ಇಲ್ಲಿಗೆ ಅನಿಮೇಷನ್ ಕಂಪ್ಲೀಟ್ ಆಗಿದೆ. ಇದನ್ನು ನಾವು ಎಕ್ಸ್ಪೋರ್ಟ್ ಮಾಡ್ಬೋದು. ಎಂ ಅದು ಎಂ ಪಿ ಫೋರ್ ಫಾರ್ಮೆಟ್ಗೆ ನಾವಿದನ್ನು ಎಂ ಪಿ ಫೋರ್ ಫಾರ್ಮೆಟ್ಗೆ.
ಈ ವಿಡಿಯೋದಲ್ಲಿ ಪವರ್ ಪಾಯಿಂಟ್ ಬಳಸ್ಕೊಂಡು ಕಾರ್ನ ಮೂವಿಂಗ್ ಅನಿಮೇಷನ್ ಮಾಡೋದು ಯಾವ ರೀತಿ ಅಂತ ನೋಡಿದ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.